ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಆಮೇಲೆ ನಾನಿವತ್ತು ತಿಳಿಸ್ಕೊಳ್ತಾ ಇರೋದು ಸ್ಟಾರ್ಟಿಂಗ್ ಬಿಗಿನರ್ಸ್ಗೆ ಬೇಬಿ ಕುಚ್ಚಿಗೆ ಏನೇನು ಮೆಟೀರಿಯಲ್ಸ್ ಬೇಕಾಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಸೂಜಿಗಳು ಬೇಕು ಈ ಥರ. ಅಂದರೆ ಹಿಂದ್ಗಡೆ ಹೋಲ್ ತುಂಬ ದೊಡ್ಡದಾಗಿರುತ್ತೆ, ಮುಂದೆ ಶಾರ್ಪ್ ಇರಲ್ಲ. ಆ ಥರ ಸೂಜಿ ಎರಡು ತೊಗೊಳ್ಳಿ, ಎರಡು ಅಥವಾ ನಿಮಗೆ ಬೇಗ ಆಗಬೇಕಂದ್ರೆ ಒಂದು ನಾಲ್ಕೈದಾದರೂ ಇಟ್ಕೊಂಬಿಡಿ. ಯಾಕಂದರೆ ಒಂದೇ ಸತಿ ಎಲ್ಲ ಸೂಜಿಗಳಿಗೂ ನಾವು ಪೋಣಿಸಿ ಇಟ್ಕೊಂಡ್ಬಿಟ್ರೆ ಆಮೇಲೆ ನಾವು ಮಧ್ಯದಲ್ಲಿ ಪದೇ ಪದೇ ಪೋಣಿಸೋ ಅವಶ್ಯಕತೆ ಇರೋದಿಲ್ಲ. ಆಮೇಲೆ ಇದು ಒಂದು ಸ್ಮಾಲ್ ಸೂಜಿ, ಎಮ್ಮಿಂಗ್ ಸೂಜಿ ಅಂತಾರಲ್ವ, ಆ ಥರ ಇದು. ಅಂದರೆ ನಾವು ಝರಿ ಥ್ರೆಡ್ಡನ್ನು ನಾಟ್ ಹಾಕೋಕ್ಕೆ ಇದು ಯೂಸ್ ಆಗುತ್ತೆ. ಅಂದರೆ ನಾವು ಕುಚ್ಚು ಕಟ್ಟೋಕ್ಕೆ ಯೂಸ್ ಆಗುತ್ತೆ ಇದು. ಆಮೇಲೆ ಸಿಲ್ಕ್ ಥ್ರೆಡ್ಡು. ಥ್ರೆಡ್ಸ್ ಬಂದು ಫ್ರೆಂಡ್ಸ್, ನೀವು ಯಾವ ಥರ ಸೀರೆ ಕಲರ್ ಯಾವ ಥರ ಇರುತ್ತೆ ಆ ಸೀರೆಗೆ ನೀವು ಕಲರ್ ಕಾಂಬಿನೇಷನ್ನ ತೊಗೋಬೇಕಾಗುತ್ತೆ. ಆಮೇಲೆ ಸೆರಗು ಯಾವ ಕಲರ್ ಇರುತ್ತೆ ಅದಕ್ಕೆ ಅಪೋಸಿಟ್ ಕಲರ್ನ ನೀವು ಕುಚ್ಚು ಕಟ್ಟಬೇಕಾಗುತ್ತೆ. ಇದು ಝರಿ ಥ್ರೆಡ್ಡು ಕಟ್ಟೋಕ್ಕೆ ಇಷ್ಟು ಮೆಟೀರಿಯಲ್ಸ್ ಬೇಕಾಗುತ್ತೆ. ಆಮೇಲೆ ಪ್ಯಾಡ್ ಬೇಕು ನೋಡಿ ಫ್ರೆಂಡ್ಸ್, ನಾವು ಅರವತ್ತೇಳು ಮಾಡ್ಕೊಳ್ಳೋಕ್ಕೆ ಇದು. ಆಮೇಲೆ ಒಂದು ಕಟ್ಟರ್ ಬೇಕಾಗುತ್ತೆ. ಕತ್ರಿಯಿಂದ ಕಟ್ ಮಾಡಿದ್ರೆ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಸೊ ಅದಕ್ಕೆ ನಾವು ಆ ಥರ ತೊಗೋಬೇಕು. ನಾನೀಗ ಇದಕ್ಕೆ ಒಂದು ನಾರ್ಮಲ್ ಬ್ಲೌಸ್ ಪೀಸ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಡೈರೆಕ್ಟಾಗಿ ಸ್ಯಾರಿಗೆ ಹಾಕ್ಕೋಬೋದು. ಟ್ರೈ ಮಾಡೋಕ್ಕೆ ಬೇಕಾದರೆ ಫ್ರೆಂಡ್ಸ್, ನೀವು ಕೂಡ ಈ ಥರ ಬ್ಲೌಸ್ ಪೀಸ್ಗೆ ನಾರ್ಮಲ್ ಬ್ಲೌಸ್ ಪೀಸ್ಗೆ ಟ್ರೈ ಮಾಡಿ ನೋಡಿ. ಏನಾದರೂ ಮಿಸ್ಟೇಕ್ಸ್ ಆದರೂ ಓಕೆ ಆಗುತ್ತೆ. ಆಮೇಲೆ ನೀವು ಸ್ಯಾರಿಗೆ ಹಾಕೋವಾಗ ಆ ಮಿಸ್ಟೇಕ್ಸ್ ಏನೂ ಬರೋದಿಲ್ಲ ನಿಮಗೆ ಮತ್ತೆ, ಓಕೆನಾ? ಈಗ ನಾನು ನೆಕ್ಸ್ಟ್ ನಿಮಗೆ ಅಂದರೆ ಸ್ಯಾಂಪಲ್ ಆಗಿ ಇವಾಗ ನಾನು ಇದಕ್ಕೆ ಹಾಕಿ ತೋರಿಸ್ತೀನಿ. ಆಮೇಲೆ ಇದು ಅರವತ್ತು ಅರವತ್ತೇಳು ಹೇಗೆ ಸುತ್ಕೊಳ್ಳೋದು ಅಂತ ನೋಡಿ. ಒಂದು ದಾರ ತೊಗೊಂಡು ಅದು ತುದಿನ ಈ ಥರ ಪ್ಯಾಡ್ ಹತ್ರ ಇಟ್ಕೊಂಡ್ಬಿಟ್ಟು ನಾವು ಹೀಗೆ ಸಿಕ್ಸ್ಟಿ ಟೈಮ್ಸ್ನ ನಾವು ರೋಲ್ ಮಾಡಬೇಕಾಗುತ್ತೆ. ನಿಮಗೆ ಇನ್ನೂ ತಿಕ್ಕಾಗಬೇಕು ಅಂದರೆ ನೀವು ಸೆವೆಂಟಿ ಏಯ್ಟಿನೂ ತೊಗೋಬೋದು. ಕೆಲವರೆಲ್ಲ ಹಂಡ್ರೆಡ್ ಎಲ್ಲ ತೊಗೋತಾರೆ. ಹಂಡ್ರೆಡ್ ತೊಗೊಂಬಿಟ್ರೆ ತಿಕ್ನೆಸ್ ಜಾಸ್ತಿ ಆಗುತ್ತೆ, ಲುಕ್ ಇರೋದಿಲ್ಲ, ಅಷ್ಟೊಂದು ಚೆನ್ನಾಗಿ ಅನಿಸೋದಿಲ್ಲ ಪೂರ್ತಿ ದಪ್ಪ ಇರೋದ್ರಿಂದ. ನಾರ್ಮಲ್ ಹೆಚ್ಚು ಅಂದ್ರೇ ಏಯ್ಟಿ ಅಂದರೆ ಹೆಚ್ಚು ಅಷ್ಟು, ಅದಕ್ಕಿಂತ ಜಾಸ್ತಿ ತೊಗೊಂಡ್ರೆ ಒಂಥರ ತಿಕ್ನೆಸ್ ಜಾಸ್ತಿ ಆಗಿಬಿಟ್ಟು ಇದು ಗಂಟು ಗಂಟು ಥರ ಕಾಣಿಸ್ತಾ ಇರುತ್ತೆ, ಚೆನ್ನಾಗಿರಲ್ಲ ನನಗನ್ಸಿದ ಮಟ್ಟಿಗೆ ನೋಡಿ. ಆಮೇಲೆ ಈ ಥರ ಸೂಜಿಗೆ ನಾವು ಪೋಣಿಸ್ಕೋಬೇಕು. ಪೋಣಿಸ್ಕೋಬೇಕಾದ್ರೆ ಆ ಕಡೆ ಈ ಕಡೆ ಒಂದೊಂದು ಥ್ರೆಡ್ಡು ಮಿಸ್ ಆಗ್ತಾ ಇರುತ್ತೆ. ನೀವಿಲ್ಲಾಂದ್ರೂ ಒಂದು ಕೆಲಸ ಮಾಡ್ಬೋದು, ನೀವು ಅದನ್ನು ಥ್ರೆಡ್ನ ಗಮ್ಮಿಂದ ಈ ಥರ ಅಂಟಿಸ್ಬಿಟ್ಟು ಒಂದೇ ಸತಿ ಪೋಣಿಸ್ಕೋಬೋದು. ನನಗೆ ಈ ಥರ ಅಭ್ಯಾಸ ಇರೋದ್ರಿಂದ ನಾನು ಇದೇ ಥರನೇ ಪೋಣಿಸ್ತೀನಿ ನೋಡಿ. ಈ ಥರ ಎರಡು ಕಲರ್ ದಾರನೂ ನಾನು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ.
ಎರಡು ಕಲರ್. ಕೆಲವರು ಅಂದರೆ ಸೀರೆಯಲ್ಲಿ ಎಷ್ಟು ಕಲರ್ ಇರುತ್ತೋ ನೀವು ಅಷ್ಟು ಕಲರ್ನ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಅಂದರೆ ಎಲ್ಲ ಕಲರ್ ಕಾಂಬಿನೇಷನ್ಸಲ್ಲೂ ನೀವು ಹಾಕ್ಬೋದು. ಒಂದು ಸ್ಯಾರಿಗೆ ಮೂರು ಕಲರ್ ಇತ್ತು ಅಂದ್ಕೊಳ್ಳಿ, ಮೂರು ಕಲರ್ನ ಯೂಸ್ ಮಾಡ್ಬೋದು, ಆಯಿತಾ. ಮೂರು ಹೇಗೆ ಹೇಗೆ ಯೂಸ್ ಮಾಡೋದು ಅಂದರೆ ಒಂದು ಒಂದು ಕಲರ್ ಮೂರು ಸತಿ, ಇನ್ನೊಂದು ಕಲರು ಇನ್ನೂ ಮೂರು ಸತಿ, ತರ್ಡ್ ಕಲರ್ ಅದೊಂದು ಮೂರು ಸತಿ, ಈ ಥರ ಕಟ್ಬೋದು. ಇಲ್ಲ ಅದು ಟು ಅದು ಟು ಅದು ಟು, ತ್ರೀ ಕಲರ್ಸ್ನು ಟು ಟೂ ಟೈಮ್ಸ್ ಆದರೂ ಕಟ್ಕೋಬೋದು. ನಾನು ಪ್ರೆಸೆಂಟ್ಗೆ ಇವಾಗ ಎರಡು ಕಲರ್ ತೊಗೊಂಡಿದ್ದೀನಿ, ಅದನ್ನು ಎರಡೆರಡು ಸತಿ ಕಟ್ತಾಯಿದ್ದೀನಿ ನೋಡಿ. ಬ್ಲೂ ಕಲರ್ನ ಟೂ ಟೈಮ್ಸ್ ಕಟ್ತಾಯಿದ್ದೀನಿ, ಆಮೇಲೆ ಯೆಲ್ಲೋ ಕಲರ್ನ ಟೂ ಟೈಮ್ಸ್ ಕಟ್ತಾಯಿದ್ದೀನಿ.
ಮುಹೂರ್ತ ಮೀರೋಗ್ತಾ ಇದೆ, ಮದುವೆ ಗಂಡ ಎಲ್ಲಿ?
ಇದು ನಾನು ಸ್ವಲ್ಪ ಸ್ಪೀಡಾಗಿ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ಇದು ನಾನು ವೀಡಿಯೋ ಮಾಡೋಕ್ಕೆ ಯಾರೂ ಇಲ್ಲ, ನಾನು ಒಬ್ಬಳೇ ಮಾಡ್ಕೊಂಡಿರೋದ್ರಿಂದ ತುಂಬ ಲಾಂಗ್ ಟೈಮ್ ಆಗಿಬಿಡ್ತು ಇದು. ನಾನು ಅದಕ್ಕಾಗಿ ನಿಮಗೆ ಇದನ್ನು ಸ್ವಲ್ಪ ಸ್ಪೀಡಾಗಿ ಇದು ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ
ಬುದ್ಧಿಲ್ದ ಮಾತಾಡ್ತಿದ್ರೆ ಅಂದ್ರೆ ಜೀರ್ಣ ಆಗ್ತಿದೆಯಲ್ಲ.
ನೋಡಿ. ಇಲ್ಲಿ ಕೊನೆಗೆ ಇಲ್ಲೂ ಹೇಗೆ ಬರುತ್ತೆ ಲುಕ್ ಅಂತ
ಇಂದು ಸಂಜೆ ನಾಲ್ಕು
ನೋಡಿ. ನಾವು ಆ ಥರ ಕಟ್ ಮಾಡಿದ್ಮೇಲೆ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಮತ್ತೆ ನಾವು ಒಂದು ಸತಿ ಆಮೇಲೆ ಸರಿ ಮಾಡ್ಕೋಬೇಕು. ಮತ್ತು ಅದನ್ನು ನಾವು ಈ ಥರ ಕೈಯಲ್ಲಿ ಇಟ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ. ಅವಾಗ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ನೀವು ಕಟ್ ಮಾಡ್ಕೋಬೋದು. ಆಮೇಲೆ ನೀವು ನಿಮಗೆ ಅಂದಾಜಲ್ಲಿ ಗೊತ್ತಾಗಲ್ಲ ಅಂತಂದರೆ ಟೇಪ್ ತೊಗೊಂಬಿಟ್ಟು ಒಂದೊಂದು ಇಂಚಿಗೆ ಅಥವಾ ಒಂದು ಇಂಚ್ಗೆ ಕಮ್ಮಿನೇ ನೀವು ಮಾರ್ಕ್ ಹಾಕ್ಕೊಂಬಿಟ್ಟು ಮೊದಲೇ ಮಾರ್ಕ್ ಹಾಕ್ಕೊಂಡು ಕುಶ್ ಕಟ್ಕೊಳ್ತಾ ಹೋಗ್ಬೋದು. ನನಗೆ ನಾನು ಇದು ನಂದು ತಂಬೆ ಎಷ್ಟಿರುತ್ತೋ ಅಷ್ಟು ಅಳತೆ ಇದರಲ್ಲಿ ನಾನು ಕಟ್ಕೊಂಡು ಹೋಗ್ಬಿಡ್ತೀನಿ. ಯಾವುದೇ ಸೀರೆ ಕಟ್ಟಿದ್ರೂ ಅಷ್ಟೇ, ನಾನು ಮಾರ್ಕೆಲ್ಲ ಮಾಡೋಕ್ಕೆ ಹೋಗಲ್ಲ. ಡೈರೆಕ್ಟಾಗಿ ನಾನು ಹಾಗೆ ಕೈ ಹೆಬ್ಬೆರಳು ಇಟ್ಕೊಂಡ್ಬಿಟ್ಟೆ ಕಟ್ಕೊಂಡು ಹೋಗ್ಬಿಡ್ತೀನಿ. ಒಂದೊಂದು ಸತಿ ಹೆಚ್ಚು ಕಡಿಮೆನೂ ಆಗ್ಬಿಡುತ್ತೆ, ಅದಕ್ಕೆ ನೀವು ತುಂಬ ಕೇರ್ಫುಲ್ಲಾಗಿ ಇದು ಮಾಡಬೇಕು. ಯಾಕಂದರೆ ಎಲ್ಲ ಹತ್ತಿರ ಬಂದು ಒಂದು ಸ್ವಲ್ಪ ಪ್ಲೇಸ್ ಜಾಸ್ತಿ ಗ್ಯಾಪ್ ಬಂದುಬಿಟ್ರು ಫ್ರೆಂಡ್ಸ್ ಅದು ಚೆನ್ನಾಗಿ ಕಾಣಿಸಲ್ಲ. ಕೊನೆಗೆ ನಿಮಗೆ ಆ ಥರನೂ ಒಂದು ಕಟ್ಟಿ ತೋರಿಸ್ತೀನಿ ನೋಡಿ ಬೇಕಾದರೆ ಹೇಗಿರುತ್ತೆ ಅಂತ. ನೋಡಿ, ಆ ಥರ ಹೆಚ್ಚು ಕಡಿಮೆ ಆದರೆ ನಾವು ಹೀಗೆಲ್ಲ ಹಿಂಗೆ ಹಿಡ್ಕೊಂಡು ನೋಡಿದಾಗ ಗೊತ್ತಾಗುತ್ತೆ, ಅದನ್ನೆಲ್ಲ ಕಟ್ ಮಾಡ್ಕೊಂಬಿಡಬೇಕು. ಹಾಂ, ಮಧ್ಯದಲ್ಲಿ ನನಗೆ ನೋಡಿ ತುಂಬ ಸ್ವಲ್ಪ ಡಿಸ್ಟರ್ಬ್ ಅನಿಸ್ತಾ ಇದೆ, ಯಾಕಂದರೆ ನನಗೆ ಭಾರವಾಗಿರೋ ವಸ್ತು ಯಾವುದೂ ಸಿಗಲಿಲ್ಲ ಅದ್ರ ಮೇಲೆ ಇಡೋಕ್ಕೆ. ಹಾಗೆ ಅಂದರೆ ಸಿಮ್ ಹಾಗೆ ತೋರ್ಸೋಣ ಅಂತ ನಾನು ಹಾಗೆ ಮ್ಯಾನೇಜ್ ಮಾಡ್ಕೊಂಬಿಟ್ಟೆ. ಇದೊಂದು ವೀಡಿಯೋನ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನಾನು ನೆಕ್ಸ್ಟ್ ಟೈಮ್ ಈ ಥರ ಆಗದೆ ಇರೋ ಥರ ನಾನು ನೋಡ್ಕೊತೀನಿ. ಇವಾಗ ಸಿಂಪಲ್ಲಾಗಿ ಅಂದರೆ ವಿತೌಟ್ ಬೀಡ್ಸಿಂದ ಕಟ್ಟೋದನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಇದು ಪ್ಲೇನ್ ಬೇಬಿ ಕುಚ್ಚಿದು, ನಾವು ಇದಕ್ಕೆ ಬೀಡ್ಸು ಹಾಕ್ಬೋದು, ಯಾವ ಥರ ಬೀಡ್ಸ್ ಹಾಕ್ಬೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಹಾಕ್ತೀನಿ. ನೋಡಿ, ಇದು ನಾನು ಬ್ಲೂ ಕಲರ್ನ ಸಿಕ್ಸ್ಟಿ ತೊಗೊಂಡಿದ್ದೀನಿ, ಅದು ಹೇಗೆ ಕಾಣಿಸ್ತಾ ಇದೆ ನೋಡಿ. ಆಮೇಲೆ ಇದು ಯೆಲ್ಲೋ ಕಲರ್ ಇರೋದನ್ನ ಏಯ್ಟಿ ತೊಗೊಂಡಿದ್ದೀನಿ. ಇವಾಗ ನಿಮಗೆ ಗೊತ್ತಾಗುತ್ತೆ ಅದು ಏಯ್ಟಿ ಇರೋದು ಯಾವ ಥರ ಕಾಣಿಸ್ತಾ ಇದೆ, ಆಮೇಲೆ ಸಿಕ್ಸ್ಟಿ ಇರೋದು ಯಾವ ಥರ ಕಾಣಿಸ್ತಾ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ ನೋಡಿ. ಇದು ತಿಕ್ನೆಸ್ ಜಾಸ್ತಿ ಅನಿಸ್ತಾ ಇದೆ, ಅದು ಸ್ವಲ್ಪ ಕಡಿಮೆ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಎರಡೂ ಗೊತ್ತಾಗಲಿ ಅಂತ ನಾನು ಎರಡು ಥರನೂ ಪೋಣಿಸಿಟ್ಕೊಂಡಿದ್ದೀನಿ, ಎರಡು ಥರ ತೋರಿಸ್ತಾ ಇದ್ದೀನಿ.
ಕೂದಲಿಗೆ ಕಲರ್ ಮಾಡಿ ಬರೀ ಹತ್ತು ನಿಮಿಷದಲ್ಲಿ ಮತ್ತು
ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಎಲ್ಲ ಥರದ ಡಿಸೈನ್ಸು, ಎಲ್ಲ ಥರ ಕುಚ್ಚು, ವೆಡ್ಡಿಂಗ್ ಸ್ಯಾರೀಸ್, ನಾರ್ಮಲ್ಲು ಇದಕ್ಕೆ ಯಾವ ಥರ ಕಟ್ಕೋಬೋದು ಅಂತ ಎಲ್ಲ ಥರ ವೀಡಿಯೋ ಮಾಡಿ ನಾನು ಹಾಕ್ತಾಯಿದ್ದೀನಿ. ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಇದು ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ಬರುತ್ತೆ. ನೋಡಿ, ಇವಾಗ ನಾನು ಈ ಥರ ಕಟ್ಟಿದ್ದೀನಿ. ಇದೆಲ್ಲ ನಾರ್ಮಲ್ ಆಗಿದೆ. ಇವಾಗ ಒಂದು ನೆಕ್ಸ್ಟ್ ನಾನು ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ. ನೋಡಿ ಇವಾಗ ಲಾಸ್ಟಲ್ಲಿ ನೋಡಿ, ಅದು ಎಷ್ಟು ಗ್ಯಾಪ್ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಜಾಸ್ತಿ ಬಂದಿದೆ, ಆದರೂ ಹೆಂಗೆ ಕಾಣಿಸ್ತಾ ಇದೆ. ಸೊ ಗೊತ್ತಾಯ್ತಲ್ಲ friends, please like and share me, subscribe ಮಾಡಿ ಪ್ಲೀಸ್.